ಉತ್ತಮ ಉತ್ತಮ ಕಾರ್ಯಕ್ರಮಗಳು ನಡಿಬೇಕು. ಇವತ್ತು ಜನರ ಮನಸ್ಸು ಧರ್ಮದ ವಿಚಾರದಿಂದಾಗಲಿ, ಜಾತಿಯ ಸಂಘರ್ಷಗಳಿಂದಾಗಲಿ ಯಾರಿಗೂ ಎಲ್ಲಿಯೂ ಕೂಡ ಸಮಾಧಾನ, ಶಾಂತಿ ಇಲ್ಲವೇ ಇಲ್ಲ. ಇಂಥ ಸಂದರ್ಭದಲ್ಲಿ ನಮಗೇನಾದರೂ ಶಾಂತಿ, ಸಮಾಧಾನ ಸಿಗಬೇಕಾಗಿತ್ತು ಅಂದ್ರೆ ಅದು ಬೇರೆ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಅದು ಗುರು ಸಾನ್ನಿಧ್ಯದಲ್ಲಿ, ಧರ್ಮದ ಪವಿತ್ರ ಪರಿಸರದಲ್ಲಿ ಅದನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಮಾನ್ಯ ಸಚಿವರಾದಂಥ RV. Timmapur ಅವರು ಕೂಡ ಇದೇ ಮಾತನ್ನ ತಮ್ಮ ಧ್ವನಿಯಲ್ಲಿ ಹೇಳಿದ್ದನ್ನು ತಾವೆಲ್ಲ ಕೇಳಿದ್ದೀರಿ. ಮನುಷ್ಯನ ಬದುಕು ಇವತ್ತು ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಮಾನಸಿಕವಾಗಿ ಒಂದಲ್ಲ ಎರಡಲ್ಲ ಹಲವಾರು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಮಾನಸಿಕವಾದಂಥ ಶಾಂತಿ ಮತ್ತು ನೆಮ್ಮದಿ ಕಾಣದಂಥ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಬಹಳ ಪ್ರಾಚೀನ ಕಾಲದಿಂದ ವೀರಶೈವ ಧರ್ಮದ ಪಂಚಪೀಠಗಳು ಆ ಧರ್ಮ ಈ ಧರ್ಮ ಅನ್ನದೇ, ಆ ಜಾತಿ ಈ ಜಾತಿ ಅನ್ನದೇ ಎಲ್ಲ ವರ್ಗದ ಜನರಿಗೆ, ಎಲ್ಲ ಸಮುದಾಯದ ಜನರಿಗೆ ಶಾಂತಿ ಸಾಮರಸ್ಯದ ಸಂದೇಶವನ್ನು ಯಾವಾಗಲೂ ಕೊಡಮಾಡ್ತಾನೆ ಬಂದಿದೆ. ನಿಮಗೆಲ್ಲ ಗೊತ್ತಿದೆ, ಅವರವರ ಧರ್ಮಕ್ಕೆ ಜಯವಾಗಲಿ, ಅವರವರ ಜಾತಿಗೆ ಜಯವಾಗಲಿ ಅಂತ ಹೇಳೋರು ಬಹಳ ಜನ ನೀವೆಲ್ಲ ನೋಡಿದ್ದೀರಿ. ಆದರೆ ಬಾಳೆಹೊನ್ನೂರು ಧರ್ಮಪೀಠ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ಶಿವಪೂಜಾ ಧುರಂಧರ ಲಿಂಗೈಕ್ಯ ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳು ಈ ನಾಡಿಗೆ ಕರೆಯನ್ನ ಕೊಟ್ಟಿದ್ದನ್ನ ತಾವೆಲ್ಲ ಕಂಡಿದ್ದೀರಿ. ಅವರೇ ಸ್ವತಃ ಬರೆದಂಥ ಮಾನವ ಧರ್ಮಗೀತೆಯಲ್ಲಿ ಬಹಳ ಉದಾತ್ತವಾದಂಥ ಭಾವನೆಗಳನ್ನ ಹಂಚಿಕೊಂಡಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ರೇಣುಕ ಶಂಕರ ಮಧ್ವ ರಾಮಾನುಜ ಬುದ್ಧ ಮಹಾವೀರ ನಾನಕ ಯೇಸು ಕ್ರಿಸ್ತ ಪೈಗಂಬರ ಒಡೆದ ಸನಾತನ ಧರ್ಮಕ್ಕೆ ಜಯವಾಗಲಿ ಅಂತ.
ರೇಣುಕರನ್ನ ಸ್ಮರಿಸಿ ಕೈ ಬಿಡ್ಬೋದಾಗಿತ್ತು. ಆದರೆ ಸರ್ವಧರ್ಮ ಸಮನ್ವಯ ಪರಮಾಚಾರ್ಯರಂತ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ಪ್ರಾಚೀನ ಎಲ್ಲ ಆಚಾರ್ಯರ ಹೆಸರುಗಳನ್ನ ಜ್ಞಾಪನ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಜಾಗತಿಕ ಪ್ರವಾದಿಗಳ ಹೆಸರುಗಳನ್ನು ಕೂಡ ಭಕ್ತರಿಗೆ ಮನವರಿಕೆಯನ್ನು ಮಾಡಿ ಸಮಾಜದಲ್ಲಿ ಸಾಮರಸ್ಯದ ಸೌಹಾರ್ದದ ಸಂದೇಶವನ್ನ ಅವರು ಕೊಟ್ಟಿದ್ದನ್ನ ನಾವ್ಯಾರೂ ಕೂಡ ಮರೀಲಿಕ್ಕಾಗೋದಿಲ್ಲ. ಮುಂದುವರೆದು ಇನ್ನೊಂದು ಮಾತನ್ನು ಹೇಳ್ತಾರೆ, ಬಸವಾದಿ ಶರಣರು ಹೊಸದು ಪಾಲಿಸಿ ತೋರ್ದ ಹೆಸರಾಂತ ಕವಿಗಳು ಉಸಿರ್ದ ಪರಾತ್ಪರ ಧರ್ಮಕ್ಕೆ ಜಯವಾಗಲಿ ಅಂತ. ಪರಮಾತ್ಮನ ಪಂಚಮುಖಗಳಿಂದ ಭೂಲೋಕದಲ್ಲಿ ಅವತಾರ ತಾಳಿದಂಥವರು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು. ಆ ಜಗದ್ಗುರು ಪಂಚ ಆಚಾರ್ಯರಿಂದ ಸ್ಥಾಪಿತಗೊಂಡಂಥ ಧರ್ಮಪೀಠಗಳೇ ಪಂಚಪೀಠಗಳು. ಇವುಗಳ ಇತಿಹಾಸ ಬೆಳೆದುಕೊಂಡು ಬಂದಂಥ ಪರಂಪರೆ ಬಹಳಷ್ಟು ದೊಡ್ಡದು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ವೀರಶೈವ ಧರ್ಮದ ಪಂಚಪೀಠಗಳನ್ನ ಯಾರಿಗೂ ಪರಿಚಯ ಮಾಡಿಸಿ ಕೊಡಬೇಕಾಗಿಲ್ಲ. ಜಗತ್ತಿಗೆ ಬೆಳಕನ್ನ ಕೊಡುವಂತ ಸೂರ್ಯ ಚಂದ್ರರನ್ನ ಪರಿಚಯ ಮಾಡಿಸಿದ್ರೆ ಎಷ್ಟು ಅಪಹಾಸ್ಯವಾದೀತೋ ಅಷ್ಟೇ ಪಂಚಪೀಠಗಳನ್ನ ಪರಿಚಯ ಮಾಡಲಿಕ್ಕೆ ಹೋದ್ರೆ ಮನುಷ್ಯನೂ ಕೂಡ ಅದರಿಂದ ವಂಚಿತನಾಗ್ಬೋದು. ಎಲ್ಲರಿಗೂ ಚಿರಪರಿಚಿತವಾದಂತಹ ಈ ಧರ್ಮಪೀಠಗಳು ಎಲ್ಲ ವರ್ಗದ ಜನರಿಗೆ ಒಳಿತನ್ನ ಉಂಟು ಮಾಡಬೇಕನ್ನೋದೇ ವೀರಶೈವ ಧರ್ಮದ ಮೂಲ ಉದ್ದೇಶ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದಂಥ ಪೀಠಗಳು ಪಂಚಪೀಠಗಳು. ಎಲ್ಲ ವರ್ಗದ ಜನಸಮುದಾಯ ಯಾವುದೇ ಭಾಗದಲ್ಲಿ ಜಗದ್ಗುರುವರ ಶುಭಾಗಮನ ಆಗಲಿ, ಆ ಭಾಗದಲ್ಲಿ ಎಲ್ಲ ಭಕ್ತರು ಸೇರಿ ಸಂಭ್ರಮದಿಂದ ಧರ್ಮ ಕಾರ್ಯಗಳನ್ನ, ಸಾಮಾಜಿಕ ಕಾರ್ಯಗಳನ್ನ ಮಾಡಿಕೊಂಡು ಬರುವಂತಹದ್ದನ್ನ ಕಾಣ್ತಾ ಇದ್ದೀರಿ. ಎಲ್ಲ ಧರ್ಮಗಳಲ್ಲಿ ಒಂದೊಂದು ಅಂಶಗಳನ್ನು ನಾವು ಕಾಣ್ತೇವೆ.
ಆದರೆ ವೀರಶೈವ ಧರ್ಮದಲ್ಲಿ ಎಲ್ಲ ಧರ್ಮಗಳ ಅಂಶಗಳೇನದಾವು ಈ ಧರ್ಮದಲ್ಲಿ ಅಡಕ ಆಗ್ಯಾವ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಒಬ್ಬ ದಾರ್ಶನಿಕನಾದಂಥ ಸಾಹಿತಿ ಹೇಳ್ತಾನೆ ತನ್ನ ಮಾತಿನಲ್ಲಿ, ಜೈನರ ಅಹಿಂಸೆ, ಬೌದ್ಧರ ಸಮತೆ, ಕ್ರೈಸ್ತರ ಕರುಣೆ, ಇಸ್ಲಾಮರ ನಿಷ್ಠೆ, ಆರ್ಯರ ಜ್ಞಾನ, ದ್ರಾವಿಡರ ಭಕ್ತಿ, ಇವು ಎಲ್ಲಿ ಆದರೂ ಒಂದು ಕಡೆಗೆ ಸಂಗಮ ಆಗ್ಯಾವ ಅಂದ್ರೆ ವೀರಶೈವ ಧರ್ಮದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತಿನ ಆಧುನಿಕ ಕಾಲದಲ್ಲಿ, ವೈಚಾರಿಕ ಯುಗದಲ್ಲಿ ಮನುಷ್ಯ ಇವತ್ತು ಧರ್ಮದಿಂದ ಬಹಳಷ್ಟು ಜನ ವಿಮುಖರಾಗಿ ಹೋಗ್ತಾ ಇದ್ದಾರೆ. ಹೀಗಾಗಿ ಅವರ ಬಹಳ ಬದುಕಿನಲ್ಲಿ ಅಶಾಂತಿ, ಅತೃಪ್ತಿಯನ್ನ ಕಾಣ್ತಾ ಇದ್ದಾರೆ ಹೊರತು ನೆಮ್ಮದಿಯ ಬದುಕನ್ನ ಕಾಣಲಿಕ್ಕೆ ಸಾಧ್ಯವಾಗಿಲ್ಲ. ಇವತ್ತು ಬೆಳೆಯುವಂತ ಮಕ್ಕಳಿಗೆ ಬೇಕಾದಷ್ಟು ಶಿಕ್ಷಣವನ್ನ ಕೊಡಿಸ್ರಿ, ಅದಕ್ಕೆ ಯಾರದೇನೂ ಅಭ್ಯಂತರ ಇಲ್ಲ. ಆ ಶಿಕ್ಷಣದ ಜೊತೆಗೆ ಒಂದಿಷ್ಟಾದರೂ ಧಾರ್ಮಿಕವಾದಂಥ ಸಂಸ್ಕಾರ ಕೊಡೋದನ್ನ ಮಾತ್ರ ಮರಿಬೇಡಿ. ಸಂಸ್ಕಾರ ಪಡೆದಂಥ ಮನುಷ್ಯನ ರೀತಿ ನೀತಿ ವರ್ತನೆಗಳು ಉತ್ಕೃಷ್ಟವಾಗಿರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ವೀರಶೈವ ಧರ್ಮದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಧರ್ಮಗಳಲ್ಲಿ ಸಂಸ್ಕಾರಕ್ಕೆ ಬಹಳಷ್ಟು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಹಿರಿಯ ವಯಸ್ಸಿನಲ್ಲಿ ಕೊಟ್ಟಂತ ಸಂಸ್ಕಾರಗಳೇನಿದಾವೆ ಅವು ಕೊನೆ ತನಕ ನಮ್ಮನ್ನ ಸಂರಕ್ಷಣೆಯನ್ನ ಮಾಡಿಕೊಂಡು ಬರ್ತಾವೆ ಅನ್ನೋದನ್ನ ಯಾರೂ ಕೂಡ ಮರೆಯಬಾರದು. ವಿಶ್ವ ಧರ್ಮದ ವಿಭು ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಕಪಿಲನಾದಂಥ ಮಹಾಮುನಿ ಅಗಸ್ತ್ಯರಿಗೆ ವೀರಶೈವ ಧರ್ಮದ ಪರಮ ರಹಸ್ಯವನ್ನ ಬೋಧ ಮಾಡಿ ಉದ್ಧಾರವನ್ನ ಮಾಡಿದರು. ಜಗದ್ಗುರು ರೇಣುಕಾಚಾರ್ಯರು ತೆಲಂಗಾಣ ರಾಜ್ಯದ ಕೊನಲಪಾಕ ಸೋಮೇಶ್ವರ ಕ್ಷೇತ್ರದಲ್ಲಿ ಅವತಾರ ತಾಳಿದರು. ಇವತ್ತು ಆ ಕ್ಷೇತ್ರಕ್ಕೆ ಹೋಗಿ ನೋಡಿದಾಗ 18 ಜಾತಿ ಜನಾಂಗಗಳ ಮಠಗಳನ್ನು ನಿರ್ಮಿಸಿ ಆ ಎಲ್ಲ ಮಠಗಳಿಗೆ ಕಳಸಪ್ರಾಯರಾಗಿ ಜಗದ್ಗುರು ರೇಣುಕಾಚಾರ್ಯರು ಮಾರ್ಗದರ್ಶನ ನೀಡಿದರು ಅನ್ನುವಂಥ ಕುರುಹುಗಳನ್ನ ಇವತ್ತು ಕೂಡ ಕಾಣಬಹುದು. ಕರ್ನಾಟಕದ ಕಾಶ್ಮೀರ ಅಂತ ಕರೆಸಿಕೊಂಡಂತ ಸೃಷ್ಟಿ ಸೌಂದರ್ಯದಿಂದ ಕೂಡಿದಂತ ಚಿಕ್ಕಮಗಳೂರು ಜಿಲ್ಲೆ, ಆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಲಯಾಚಲ ತಪೋವನ ಇದೆ. ಆ ಮಲಯಾಚಲ ತಪೋವನದಲ್ಲಿ ಮಹಾಮುನಿ ಅಗಸ್ತ್ಯರು ತಪಸ್ಸು ಮಾಡ್ತಾ ಇದ್ರು. ಯಾವುದಕ್ಕಾಗಿ ತಪಸ್ಸು ಮಾಡ್ತಾ ಇದ್ರಂದ್ರೆ, ಜಗದ್ಗುರು ರೇಣುಕಾಚಾರ್ಯರಿಂದ ಶಿವಜ್ಞಾನವನ್ನು ನಾನು ಪಡ್ಕೊಂಡು ಈ ಜೀವನ ಸಾರ್ಥಕಪಡಿಸಿಕೊಳ್ಬೇಕು ಅಂತ ಇದು ಜಗದ್ಗುರು ರೇಣುಕಾಚಾರ್ಯರಿಗೆ ತಿಳಿದು ಆಕಾಶಗಾಮಿಗಳಾಗಿ ಮಲಯಾಚಲದ ಪರ್ವತ ಶ್ರೇಣಿಗೆ ಅಗಸ್ತ್ಯರ ಆಶ್ರಮಕ್ಕೆ ದಯಮಾಡಿಸ್ತಾರೆ. ದಯಮಾಡಿಸಿ ಅಗಸ್ತ್ಯ ಮಹರ್ಷಿಗಳಿಗೆ ಕೇಳಿದ್ದಾರೆ, ಎಲೈ ಅಗಸ್ತ್ಯ ಮಹರ್ಷಿಗಳೇ, ನಿಮಗೆ ಪಾರ್ಥಿವ ಮಣಿ ಬೇಕೋ ಅಥವಾ ಪಾರಮಾರ್ಥಿಕದ ಮಣಿ ಬೇಕು ಅಂತ ಕೇಳಿದರು. ಒಬ್ಬ ಸಾಮಾನ್ಯ ಋಷಿ ಆಗಿದ್ರೆ ಪಾರ್ಥಿವ ಮಣಿ ಬೇಕು ಅಂತ ಕೇಳ್ತಾ ಇದ್ದ, ಐಹಿಕ ಭೋಗ ಭಾಗ್ಯಗಳು ಬಯಸ್ತಾ ಇದ್ದ. ಆದ್ರೆ ತ್ರಿಕಾಲ ಜ್ಞಾನಿಯಾದಂತ ಅಗಸ್ತ್ಯ ಮಹರ್ಷಿಗಳಂದ್ರು, ನನಗೆ ಪಾರ್ಥಿವ ಮಣಿ ಅಗತ್ಯ ಇಲ್ಲ, ನನಗೆ ಪಾರಮಾರ್ಥಿಕದ ಮಣಿಯನ್ನ ನೀಡಿ ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಬೇಡಿಕೊಂಡು, ಯಾವ ರೀತಿಯಾಗಿ ಕೃಷ್ಣ ಅರ್ಜುನನಿಗೆ ಏನು ಭಗವದ್ಗೀತೆಯನ್ನ ಬೋಧನೆ ಮಾಡಿದರು, ಅದೇ ರೀತಿಯಾಗಿ ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರಿಗೆ ಶಟಸ್ಥಲ ಸಿದ್ಧಾಂತವನ್ನ ಬೋಧನೆಯನ್ನ ಮಾಡಿದರು. ಆ ಬೋಧನೆ ಮಾಡಿದಂತಹ ಸಾರವೇ ಸಿದ್ಧಾಂತ ಶಿಖಾಮಣಿ. ಆ ಸಿದ್ಧಾಂತ ಶಿಖಾಮಣಿಯನ್ನ ನಾವೆಲ್ಲ ಓದಿದ್ರೆ 28 ಶಿವಾಗಮಗಳಲ್ಲಿ ಇರುವಂತ ಅಂಶಗಳೇನಿದಾವ ಆ ಎಲ್ಲ ಅಂಶಗಳನ್ನ ಆ ಸಿದ್ಧಾಂತ ಶಿಖಾಮಣಿಯಿಂದ ನಾವೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂತ ಪರಂಪರೆಯ ಭವ್ಯ ಪೀಠ ಬಾಳೆಹೊನ್ನೂರಿನ ಶ್ರೀ ಜಗದ್ಗುರು ರಂಭಾಪುರಿಯ ಪೀಠ. ನಾವು ಬಹಳ ಜನ ಅನ್ಕೊಂಡಿದ್ವಿ, ಈ ನಗರದಲ್ಲಿ ಮಹದೇವಯ್ಯನವರಂತಿದ್ರು, ಬಹಳ ದೊಡ್ಡ ಶರೀರ, ಭೀಮಕಾಯ, ನೀವೆಲ್ಲ ನೋಡಿದ್ದೀರಿ. ಪ್ರತಿ ವರ್ಷ ಶಿವದೀಕ್ಷಾ ನೆರವೇರಿಸಿ ಜಗದ್ಗುರುವನ್ನು ಒಂದೆರಡು ಸಲ ಬರಮಾಡಿಕೊಂಡಿದ್ರು. ಆದರೆ ಇಲ್ಲಿಯವರೆಗೆ ಮುಧೋಳ ನಗರದಲ್ಲಿ ಅಧಿಕೃತವಾಗಿ ರಂಭಾಪುರಿ ಪೀಠದ ಜಗದ್ಗುರುಗಳನ್ನ ಯಾವ ರೀತಿ ಬರಮಾಡಿಕೊಳ್ಬೇಕು ಅದು ಇನ್ನೂವರೆಗೆ ಆಗಿಲ್ಲ. ಅದರ ಮೊದಲ ಪ್ರಯತ್ನ ಏನು ಅನ್ನುವಂಥ ರೀತಿಯಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಗೋವಿಂದಪುರ ಮಠದವರು ಈ ಇಷ್ಟಲಿಂಗ ಮಹಾಪೂಜೆ ಹಮ್ಮಿಕೊಳ್ಳುವುದರ ಮೂಲಕ ತಮ್ಮೆಲ್ಲರನ್ನ ಅಭಿಮಾನಪೂರ್ವಕವಾಗಿ ಆಗಮಿಸಿದ್ದಾರೆ. ಇವತ್ತು ಯೋಗ ಬಹಳ ದೊಡ್ಡದಿದೆ. ಯೋಗ ಯೋಗ ಅನ್ನುವಂತೆ ರಾಜ್ಯದ ಅಬಕಾರಿ ಸಚಿವರಾದಂಥ RB Timmapur ಅವರು ಎಷ್ಟೇ ರಾಜಕೀಯ ಒತ್ತಡಗಳು ಇದ್ದಾಗ್ಯೂ ಕೂಡ ಈ ಧರ್ಮದ ಪ್ರಶಾಂತ ಪರಿಸರಕ್ಕೆ ಬಂದು ತಮ್ಮ ಒಡಲ ನುಡಿಗಳನ್ನ ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವ್ರು ಹೇಳಿದ್ವಿ, ಅವರಂದ್ರು ನಿಮಗೆಲ್ಲ ಕೇಳಿಸಿಕೊಂಡ್ರಿ, ನಾವು ಯಾವ ಮಠದಲ್ಲಿರ್ಬೋದು ಜಗಗಳು ಅಂತ ಹುಡುಕ್ತಾ ಇದ್ವಿ ಅಂತ. ಆದರೆ ಒಂದು ಖಾಲಿ ನಿವೇಶನದಲ್ಲಿ ಬಹುಶಃ ಈ ಜಾಗ ಯಾರ್ದೈತೋ ಗೊತ್ತಿಲ್ಲ, ಯಾವುದೋ ಪೂರ್ವಾರ್ಜಿತ ಪುಣ್ಯದ ಫಲ ಇರಬೇಕು ಅಂತ ಅನಿಸ್ತಾ ಇದೆ. ಈ ಖಾಲಿ ಜಾಗದಲ್ಲಿ ಇವತ್ತು ಜಗದವರು ಮಹಾಪೂಜೆಯನ್ನ ಮಾಡ್ಯಾರಂದ್ರೆ ಬಹುಶಃ ಈ ಸ್ಥಳದಾನಿಗಳಿಗೆ ಭವಿಷ್ಯತ್ತಿನಲ್ಲಿ ಉಜ್ವಲವಾದಂತಹ ಭವಿಷ್ಯ ಇದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಈಗಾಗಲೇ ವೀರಶೈವ ಸಮಾಜಕ್ಕೂ ಒಂದು ನಿವೇಶನವನ್ನ ಇಲ್ಲಿ ದೊರಕಿಸಿ ಕೊಟ್ಟಿದ್ದಾರೆ ಅಂತ ಕೇಳಿ ಬಹಳ ಸಂತೋಷ ಅನಿಸ್ತು. ನಿವೇಶನ ಅಷ್ಟೇ ಇದ್ರೆ ಸಾಲದು, ಅಲ್ಲಿ ಜಗದೊಳರು ಯಾವಾಗಲೂ ಬಂದ್ರೆ ಇರ್ಲಿಕ್ಕೆ ಏನು ಒಂದು ವ್ಯವಸ್ಥೆ ಆಗ್ಬೇಕು. ಒಂದು ಮಠದ ಸ್ವರೂಪದಲ್ಲಿ ಇತ್ತು ಅಂದ್ರೆ ಈ ನಗರಕ್ಕೆ ಹೊರಗಿನಿಂದ ಯಾವುದೇ ಪಟ್ಟಾಧ್ಯಕ್ಷರು ಬರಲಿ, ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಮ ಮಾಡಲಿಕ್ಕೆ ಮತ್ತು ಪಂಚಪೀಠದ ಜಗಗಳು ಏನಾದರೂ ಬಂದ್ರೆ ಈ ನಗರದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಾಗ ಅಲ್ಲಿ ತಂಗಲಿಕ್ಕೂ ಕೂಡ ಅನುಕೂಲ ಆಗುವಂತ ರೀತಿಯಲ್ಲಿ ಒಂದು ಗುರು ನಿವಾಸವನ್ನ ನಿರ್ಮಾಣ ಮಾಡಿದ್ರೆ ಬಹಳಷ್ಟು ಒಳ್ಳೆಯದಾದಿತ್ತು. ಮಾನ್ಯ ಸಚಿವರಾದಂಥ ಆರ್ ಬಿ ತಿಮ್ಮಾಪುರವರು ತಮ್ಮ ವಿಶೇಷವಾದಂಥ ಶಾಸಕರ ಅನುದಾನದಲ್ಲಾಗಲಿ ಇಲ್ಲವೇ ನೇರವಾಗಿ ರಾಜ್ಯ ಸರ್ಕಾರದಿಂದಾಗಲಿ ಇವತ್ತು ಅವರೇ ಈ ಭಾಗದ ಸಚಿವರಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಅವರ ಮುಂದಾಳತ್ವದಲ್ಲಿ ಅಂತ ಒಂದು ಗುರು ನಿವಾಸ ನಿರ್ಮಾಣಗೊಂಡ್ರೆ ರಂಭಾಪುರಿ ಜಗತ್ತೊಳವರು ನೀವು ಕರೀಲಿ ಬಿಡ್ಲಿ, ವರ್ಷಕ್ಕೆ ಒಂದು ಸಲವಾದರೂ ಈ ಮುಧೋಳ ನಗರಕ್ಕೆ ನಾವು ಬಂದು ಹೋಗ್ಬೇಕನ್ನುವಂಥ ಭಾವನೆ ನಮಗೆ ಬರೋದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಈ ಸಮಾರಂಭದಲ್ಲಿ ಬಹಳಷ್ಟು ಮಠಾಧೀಶರು ಪಾಲ್ಗೊಂಡಿದ್ರು. ಸಮಯದ ಅಭಾವ ಒಂದು ಕಡೆಗೆ, ಸ್ಥಳದ ಅಭಾವ ಇನ್ನೊಂದು ಕಡೆಗೆ, ಹೊತ್ತು ಕೂಡ ಮೀರಿ ಹೋಗ್ತಾ ಇದೆ. 1.5 ಗಂಟೆ ಆಗ್ತಾ ಇದೆ. ಬಹುಶಃ ನಿಮ್ಮೆಲ್ಲ ನೆತ್ತಿ ತುಂಬಿದೆ, ಹೊಟ್ಟೆ ತಾಳ ಹಾಕ್ತಾ ಇದೆ. ಅದಕ್ಕೆ ಇಂತಹ ಸಂದರ್ಭದಲ್ಲಿ ನಮ್ಮ ಶ್ರೀಗಳು ಏನಾದರೂ ಉಪದೇಶಕ್ಕೆ ನಿಂತ್ರೆ ಅವ್ರು ಹೇಳುವಂತ ಮಾತು ನಿಮ್ಮ ತಲೆಗೆ ಅದು ಹತ್ತೋದಿಲ್ಲ. ಅದಕ್ಕೆ ಸಮಯ ಆಗೋದಕ್ಕಿಂತ ಪೂರ್ವದಲ್ಲಿನೇ ಅವರೆಲ್ಲ ಸಮಯವನ್ನ ದಾನ ಮಾಡಿ ನಮ್ಮೆಲ್ಲರ ಮಾತುಗಳನ್ನ ಜಗದ್ಗುರು ನಮ್ಮ ಆಶೀರ್ವಚನದಲ್ಲಿ ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿದ ಕಾರಣ ಇವತ್ತು ಜಗದ್ಗುರು ಈ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದೇವೆ. ಇವತ್ತು ಮನುಷ್ಯನಿಗೆ ಭೌತಿಕವಾಗಿ ಏನೆಲ್ಲ ಸಂಪತ್ತಿರಬಹುದು, ಆದರೆ ಆ ಎಲ್ಲ ಸಂಪತ್ತುಗಳಿಗಿಂತ ಮಾನಸಿಕ ಶಾಂತಿ ಅನ್ನುವಂಥ ಸಂಪತ್ತು ಬಹಳ ಮುಖ್ಯ. ಅಂತ ಒಂದು ಶಾಂತಿಯ ಸಂಪತ್ತಿನಲ್ಲಿ ತಾವೆಲ್ಲ ಬಹಳ ಹೊತ್ತಿನಿಂದ ಪೂಜೆಯನ್ನು ನೋಡಿ ಕಣ್ಣುಗಳು ಪಾವನವಾಗಿವೆ. ಒಳ್ಳೆಯ ಮಾತುಗಳನ್ನು ಕೇಳಿ ಕಿವಿ ಪಾವನವಾಗಿದೆ. ಮಂತ್ರ ಸ್ಮರಣೆ ಮಾಡುವುದರಿಂದ ನಿಮ್ಮೆಲ್ಲರ ನಾಲಿಗೆ ಪವಿತ್ರಗೊಂಡಿದೆ ಅನ್ನುವಂತಹ ಭಾವನೆಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಆರ್.ಬಿ. ತಿಮ್ಮಾಪುರ ಸಚಿವರು ಬಹುಶಃ ಚಿಕ್ಕಮಗಳೂರು ಜಿಲ್ಲೆಯ ಭಾಗದಲ್ಲಿ ಬಹಳ ಅಪರೂಪ ಬಂದಿಲ್ಲ. ಮಹಾಪೀಠದಲ್ಲಿ ಏನಾದರೂ ಕಾರ್ಯಕ್ರಮ ನಡೆದ್ರೆ ಅಧಿಕೃತವಾಗಿ ನಾವು ಕರೀತೇವೆ. ಕರೆದಂತ ಸಂದರ್ಭದಲ್ಲಿ ಬರೋದು ಸಹಜ ಇರಲಿ, ಆದರೆ ಯಾವುದಾದ್ರೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅವರ ಇಲಾಖೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ಏನಾದರೂ ಇದ್ರೆ ಬಹುಶಃ ಆ ಸಂದರ್ಭದಲ್ಲಿ ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ಪೀಠಕ್ಕೆ ಬರುವಂತವ್ರು ಆಗ್ಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಮಾನ್ಯ ಸಚಿವರಲ್ಲಿ ಈ ಮಾತನ್ನ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ನಮ್ಮೆಲ್ಲ ಶ್ರೀಗಳು ಕೂಡ ಇಂಥ ಧರ್ಮ ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಸಂಘಟಿಸಿ ಭಕ್ತರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಹಿಂದಿನ ಕಾಲದ ನಮ್ಮ ಹಿರಿಯರು ಭೌತಿಕವಾಗಿ ಸಂಪನ್ಮೂಲದ ಕೊರತೆ ಇತ್ತು, ಆದರೆ ಆದರೂ ಕೂಡ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ರು. ಯಾಕಂದ್ರೆ ಅವರು ಮಾಡಿದಂತ ಉತ್ತಮ ಕಾರ್ಯಗಳ ಫಲ ಇವತ್ತು ಬೆಳೆಯುವಂತ ಜನಾಂಗಕ್ಕೆ ಒಂದು ಹೆಚ್ಚಿನ ಶಕ್ತಿ ಬಲವನ್ನ ತಂದು ಕೊಡ್ಲಿಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ನೀವು ಮಾಡಿದಂತ ಈ ಧರ್ಮ ಕಾರ್ಯ ನಿಮ್ಮ ಒಡಲ ಕುಡಿಗಳಾಗಿ ಹುಟ್ಟಿದಂತ ನಿಮ್ಮ ಪೀಳಿಗೆಯು ಕೂಡ ನಿಮ್ಮಂತೆ ಧರ್ಮಾಚರಣೆಯಲ್ಲಿ ಅನುರಕ್ತರಾಗಿ ನಡೆದ್ರೆ ಅದರ ಫಲವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದಕ್ಕೆ ಬೆಳೆಯುವಂತ ಯುವ ಜನಾಂಗಕ್ಕೆ ಧರ್ಮಾಭಿಮಾನ, ದೇಶಾಭಿಮಾನ, ಸಮಾಜದಲ್ಲಿ ಒಂದು ಸಾಮರಸ್ಯ ಸೌಹಾರ್ದತೆ ಬೆಳೆದುಕೊಂಡು ಬರಲಿಕ್ಕೆ ಅವರೆಲ್ಲರಿಗೆ ಮಾರ್ಗದರ್ಶನ ಕೊಡುವಂತ ಅವಶ್ಯಕತೆ ಹಿಂದೆಂದಿಗಿಂತ ಇವತ್ತು ಬಹಳಷ್ಟು ಮುಖ್ಯವಾಗಿದೆ ಅನ್ನುವಂಥ ಮಾತನ್ನು ಹೇಳಿ ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ತಾಲೂಕಿನ ಪತ್ರಿಕಾ ಪ್ರತಿನಿಧಿಗಳು ಕೆಲವರು ಬಂದಿರಬಹುದು, ಕೆಲವರು ಬರದೇ ಇರಬಹುದು. ಯಾರು ಬಂದಿರಿ, ಬಂದಂಥವ್ರು ಏನು ಮಲ್ಲಿಕಾರ್ಜುನ್ ಗೋವಿಂದಪುರ ಮಠರವರು ಮಾಡಿದಂಥ ಈ ಧರ್ಮ ಕಾರ್ಯ, ಇಲ್ಲಿ ನಡೆದಿರುವಂತಹ ಕಾರ್ಯಕ್ರಮದ ಔಚಿತ್ಯವನ್ನ ಕುರಿತು ಒಂದು ಸಮಗ್ರವಾದಂತಹ ವರದಿಯನ್ನ ಬಿತ್ತರಿಸಿದ್ರೆ ಈ ನಾಡಿನ ಜನ ನೋಡಿ ಸಂತೋಷ ಪಡಲಿಕ್ಕೆ ಸಾಧ್ಯ ಇದೆ. ಒಂದು ಹನಿ ಮಸಿ ಕೋಟಿ ಜನಕ್ಕೆ ಬಿಸಿ ಅಂತ. ಬಹುಶಃ ಇಲ್ಲಿ ಬಂದಂಥವರು ಮಾತ್ರ ನೀವು ನೋಡಿ ಸಂತೋಷ ಪಡಬಹುದು. ಪತ್ರಿಕಾ ಪ್ರತಿನಿಧಿಗಳು ಆರೋಗ್ಯಪೂರ್ಣ ಸಮಾಜಕ್ಕೆ ಅವರ ಕೊಡುಗೆನೂ ಕೂಡ ಬಹಳ ದೊಡ್ಡದು. ರಾಜಕೀಯ ವಿಚಾರಗಳನ್ನು ಅಷ್ಟೇ ವೈಭವೀಕರಿಸದೆ ಇವತ್ತು ಧರ್ಮದ ದಾರಿ ತಪ್ಪಿ ನಡೆಯುವಂತ ಮನುಷ್ಯನಿಗೆ ಧರ್ಮಾಚಾರ್ಯರ ಒಡಲ ನುಡಿಗಳೇನದಾವು ಸಮಾಜವನ್ನ ಕಟ್ಟಿ ಬೆಳೆಸುವಂತ ಸಾಮರಸ್ಯವನ್ನ ತಂದುಕೊಡುವಲ್ಲಿ ಸ್ಫೂರ್ತಿಯನ್ನ ಕೊಡುವಂತ ವಿಚಾರಗಳನ್ನ ಈ ನಾಡಿನ ಜನತೆಗೆ ಆ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ತಲುಪಿಸ್ತಾರೆ ಅನ್ನುವಂಥ ಆತ್ಮವಿಶ್ವಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಇಂಥ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತ ಶ್ರೀ ಮಲ್ಲಿಕಾರ್ಜುನ್ ಗೋವಿಂದಪುರ ಮಠ ಕುಟುಂಬ ವರ್ಗದವರಿಗೆ ಬಾಳೆಹೊನ್ನೂರು ಜಗದ್ಗುರು ರಂಭಾಪುರಿ ಪೀಠದಿಂದ ನಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಗುರುರಕ್ಷೆಯ ಆಶೀರ್ವಾದವನ್ನ ಕೊಡುವಂತ ಕಾರ್ಯ ಈಗ ನಡೀತಾ ಇದೆ. ಸೇರಿದಂತ ತಾವೆಲ್ಲ ದರ್ಶನ ಆಶೀರ್ವಾದ ಪಡ್ಕೋಬೇಕಂತ ಕಾತರದಲ್ಲಿದ್ದೀರಿ. ಎಷ್ಟೇ ಹೊತ್ತಾಗಲಿ ಜಗದ್ಗುರುವರು ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದ ಕೊಡದೆ ಹೋಗೋದಿಲ್ಲ. ಸಮಯ ಬಹಳ ಆಗಿರೋದ್ರಿಂದ ನೀವು ಕೂಡ ಪ್ರಸಾದ ಸ್ವೀಕಾರ ಮಾಡಿ, ಜಗದ್ಗುರು ಪ್ರಸಾದ ಸ್ವೀಕಾರ ಮಾಡ್ತಾರೆ. ಅದಾದ ನಂತರ ಇದೇ ವೇದಿಕೆಯಲ್ಲಿ ಮುಂಭಾಗದಲ್ಲಿ ನಾವು ಮಂಡಿಸ್ತೇವೆ. ಆವಾಗ ತಾವೆಲ್ಲ ದರ್ಶನ ಆಶೀರ್ವಾದ ಪಡ್ಕೋಬೇಕು. ಮತ್ತು ಬಂದಂತ ಪೂಜೆಯಲ್ಲಿ ಪಾಲ್ಗೊಂಡಂತ ಭಕ್ತರು ತೀರ್ಥವನ್ನ ಪಡ್ಕೊಳ್ಳುವಂಥವ್ರು ಒಂದು ಭಾಗದಿಂದ ಬಂದು ಇನ್ನೊಂದು ಭಾಗದಿಂದ ತಾವು ಹೋಗ್ಬೇಕನ್ನುವಂತ ಸೂಚನೆಯನ್ನ ಕೊಡ್ತಾ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತ ತಮ್ಮೆಲ್ಲರಿಗೆ ಮಾನ್ಯ ಆರ್ ಬಿ ತಿಮ್ಮಾಪುರ ಅವರಿಗೆ, ಅವರ ಹಿಂದೆ ಬಂದಿರುವಂತ ಅವರೆಲ್ಲ ಅಭಿಮಾನಿ ಬಳಗದವರಿಗೆ, ಈ ಕಾರ್ಯಕ್ರಮ ಸಂಘಟಿಸಿದಂತ ಶ್ರೀ ಮಲ್ಲಿಕಾರ್ಜುನ್ ಗೋವಿಂದಪುರ ಮಠದ ಕುಟುಂಬ ವರ್ಗದವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ನಿಮ್ಮೆಲ್ಲರ ಕುಲದೈವ ನಿಮ್ಮೆಲ್ಲರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡ್ಲಿ ಅಂತೇಳಿ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.